ಬಳ್ಳಾರಿ ನಗರದ ನಲ್ಲಚೆರುವು ಪ್ರದೇಶದಲ್ಲಿ ಬರುವಂತಹ ಜಿಲ್ಲಾ ಕ್ರೀಡಾಂಗಣದಲ್ಲಿ ಮೇ 15ರಂದು ಗುರುವಾರ ಬೆಳಿಗ್ಗೆ ಟ್ರೆಡಿಷನಲ್ ಶೋಟೋಕಾನ್ ಕರಾಟೆ ಅಕಾಡೆಮಿಯ ಕರಾಟೆ ಪಟುಗಳು ಮೇ 9ರಿಂದ 11ರವರೆಗೆ ಮಲೇಷಿಯಾ ದೇಶದ ಫಿರಾಕ್ ಸ್ಟೇಟ್ಸ್ನ ಈಫೋ ನಗರದಲ್ಲಿ ನಡೆದಂತಹ 21ನೇ ಅಂತಾರಾಷ್ಟ್ರೀಯ ಕರಾಟೆ ಪಂದ್ಯಾವಳಿಯಲ್ಲಿ ಭಾರತ ತಂಡವನ್ನು ಬಳ್ಳಾರಿಯ ಕರಾಟೆ ಪಟುಗಳು ಪ್ರತಿನಿಧಿಸಿ ಕಟಾ ಮತ್ತು ಕುಮಿತೆ ವಿಭಾಗದಲ್ಲಿ ಪ್ರಶಸ್ತಿಯನ್ನು ಪಡೆದುಕೊಂಡು, ಈ ಹಿನ್ನೆಲೆಯಲ್ಲಿ ನಗರದ ನಲಚೆರುವು ಪ್ರದೇಶದ ಬರುವ ಜಿಲ್ಲಾ ಕ್ರೀಡಾಂಗಣದಲ್ಲಿ ಯುವ ಸಬಲೀಕರಣ ಹಾಗೂ ಕ್ರೀಡಾ ಇಲಾಖೆಯ ವತಿಯಿಂದ ಕರಾಟೆ ಪಟುಗಳಿಗೆ ಸನ್ಮಾನ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಪ್ರಶಸ್ತಿಗಳನ್ನು ಪಡೆದ ಎಲ್ಲ ಕರಾಟೆ ಪಟುಗಳನ್ನು ಯುವ ಸಬಲೀಕರಣ ಹಾಗೂ ಕ್ರೀಡಾ ಇಲಾಖೆಯ ಸಹಾಯಕ ನಿರ್ದೇಶಕರು ಸನ್ಮಾನಿಸಿ ಗೌರವಿಸುವ ಮೂಲಕ ಅಭಿನಂದಿಸಿದ್ದಾರೆ. ಇದೇ ವೇಳೆ ಹಿರಿಯ ಕರಾಟೆ ತರಬೇತುದಾರರಾದಂತಹ ಕಟ್ಟೆಸ್ವಾಮಿಯವರು ಉಪಸ್ಥಿತರಿದ್ದು ಮಾತನಾಡಿ, ಮಲೇಷಿಯಾದಲ್ಲಿ ನಡೆದ 20ನೇ ಅಂತಾರಾಷ್ಟ್ರೀಯ ಕರಾಟೆ ಪಂದ್ಯಾವಳಿಯಲ್ಲಿ ಭಾರತ ಸೇರಿದಂತೆ ಪ್ರಪಂಚದ ಹಲವು ರಾಷ್ಟ್ರಗಳಲ್ಲಿ ಸರಿಸುಮಾರು 700ಕ್ಕೂ ಕರಾಟೆ ಪಟುಗಳು ಭಾಗವಹಿಸಿದ್ದರ ಹಿನ್ನೆಲೆಯಲ್ಲಿ ಈ ಅಂತಾರಾಷ್ಟ್ರೀಯ ಪಂದ್ಯದಲ್ಲಿ ಬಳ್ಳಾರಿಯ ಟ್ರೆಡಿಷನಲ್ ಶೋಟೋಕಾನ್ ಕರಾಟೆ ಅಕಾಡೆಮಿಯ ಕರಾಟೆ ಪಟುಗಳು ಸ್ವರ್ಣ, ರಜತ ಹಾಗೂ ಕಂಚಿನ ಪದಕಗಳನ್ನು ಪಡೆದು ಮಿಂಚಿದ್ದಾರೆ ಎಂದರು. 8 ವರ್ಷದ ವಯೋಮಿತಿಯಲ್ಲಿ ಕುಮಿತೆ ವಿಭಾಗದಲ್ಲಿ ದೇವಾನ್ಸ್ ದ್ವಿತೀಯ ಸ್ಥಾನ, 10 ವರ್ಷದ ವಯೋಮಿತಿಯಲ್ಲಿ ಕುಮಿತೆ ವಿಭಾಗದಲ್ಲಿ ಧನೀಶ್ ರೆಡ್ಡಿ ಪ್ರಥಮ ಸ್ಥಾನ, 14 ವರ್ಷದ ವಯೋಮಿತಿಯಲ್ಲಿ ಕುಮಿತೆ ವಿಭಾಗದಲ್ಲಿ ಸಮರ್ಥ್ SM ತೃತೀಯ ಸ್ಥಾನ ಪಡೆದರೆ, ಇತ್ತ 40 ವರ್ಷದ ಒಳಗಿನ ವಯೋಮಿತಿಯಲ್ಲಿ ನಬಿ ಸಹೇಬ್ ಕಟಾ ವಿಭಾಗದಲ್ಲಿ ದ್ವಿತೀಯ ಸ್ಥಾನ ಮತ್ತು ಕುಮಿತೆ ವಿಭಾಗದಲ್ಲಿ ಪ್ರಥಮ ಸ್ಥಾನ ಪಡೆದಿದ್ದಾರೆ. ಇನ್ನು 40 ವರ್ಷದ ಒಳಗಿನ ವಯೋಮಿತಿಯಲ್ಲಿ ಪ್ರಶಾಂತ್ ಕಟಾ ವಿಭಾಗದಲ್ಲಿ ತೃತೀಯ ಸ್ಥಾನ ಮತ್ತು ಕುಮಿತೆ ವಿಭಾಗದಲ್ಲಿ ದ್ವಿತೀಯ ಸ್ಥಾನ ಪಡೆದಿದ್ದಾರೆ. 40 ವರ್ಷದ ಮೇಲ್ಪಟ್ಟು ತರಬೇತುದಾರರ ವಯೋಮಿತಿಯಲ್ಲಿ ಕಟ್ಟೆಸ್ವಾಮಿ ಕಟಾ ವಿಭಾಗದಲ್ಲಿ ತೃತೀಯ ಸ್ಥಾನಗಳನ್ನು ಪಡೆದಿದ್ದಾರೆ ಎಂದು ತಂಡದ ಹಿರಿಯ ತರಬೇತುದಾರರಾದಂತಹ ಕಟ್ಟೆಸ್ವಾಮಿಯವರು ತಿಳಿಸಿದ್ದಾರೆ. ಈ ಸಂದರ್ಭದಲ್ಲಿ ಅಕಾಡೆಮಿಯ ಕರಾಟೆ ತರಬೇತುದಾರರಾದಂತಹ ಜಡೇಶ್ ಹುಲುಗನ್ನ, ಪ್ರಸಾದ್ ಹನುಮಂತ, ಪ್ರಕಾಶ್, ಸೋಮಶೇಖರ್, ಸಂತೋಷ್ ಕುಮಾರಸ್ವಾಮಿ, ಗಾದಿಲಿಂಗ, ನಾಗರಾಜ್ ಹಾಗೂ ರಾಜ್ಯ ಕರಾಟೆ ಶಿಕ್ಷಕರ ಸಂಘದ ಅಧ್ಯಕ್ಷರಾದ ಮೊಹಮ್ಮದ್ ನದೀಂ ಹಾಗೂ ಕ್ರೀಡಾ ಪ್ರೇಮಿಗಳು ಹಾಜರಿದ್ದರು. Bureau report Hemanth Raj, Surya news Kannada, Ballari.
ಬಳ್ಳಾರಿಯ ಸಮಾಜ ಸೇವಕರುಗಳು ಹಾಗೂ ಕ್ರೀಡಾ ಅಭಿಮಾನಿಗಳು, ಕ್ರೀಡಾ ತರಬೇತುದಾರರುಗಳು ಹಾಗೂ ಕ್ರೀಡಾ ಸಂಸ್ಥೆಗಳೆಲ್ಲರೂ ಕೂಡ ಅವ್ರನ್ನ ಅಭಿನಂದಿಸಿ ಕಳಿಸಲಾಗಿತ್ತು. ಈಗ ಆ ಮಕ್ಕಳು ಕೂಡ ಮೆಡಲ್ಗಳನ್ನು ತಂದಿದ್ದಾರೆ ದೇಶಕ್ಕೆ ಅಂತ ಹೇಳಕ್ಕೆ ಇಷ್ಟಪಡ್ತೇನೆ. ಒಂದು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಒಂದು ಪದಕ ತರುವಂಥದ್ದು ಅಷ್ಟು ಈಸಿ ಇಲ್ಲ. ಯಾಕಂದರೆ ನಾವು ಹೋದಂಥ ಏನು ಪಂದ್ಯಾವಳಿಯಲ್ಲಿ ಸುಮಾರು ಭಾರತ ಸೇರಿದಂತೆ, ಮಲೇಷ್ಯಾ ಸೇರಿದಂತೆ ರಷ್ಯಾ, ಥೈಲ್ಯಾಂಡ್, ನೇಪಾಳ್, ಬಾಂಗ್ಲಾದೇಶ್ ಮತ್ತು Kazakhstan, Uzbekistan, Singapore, Hong Kong, China, Indonesia ಎಲ್ಲ ದೇಶಗಳ ಮಧ್ಯದಲ್ಲಿ ಈ ಮಕ್ಕಳು ಅವರ ಜೊತೆ ಸೆಣಸಾಡಿ ಕಟಾ ಮತ್ತು ಕುಮಿತೆ ವಿಭಾಗದಲ್ಲಿ ಪ್ರಶಸ್ತಿಗಳನ್ನ ಪಡೆದಿರೋದು ಬಹಳ ತುಂಬ ಸಂತೋಷ ಅಂತ ಹೇಳಕ್ ಇಷ್ಟಪಡ್ತೇನೆ.
ಅದೇ ನಿಟ್ಟಿನಲ್ಲಿ ನಿನ್ನೆ ನನಗೆ ಇಲಾಖೆಯಿಂದ ಕಾಲ್ ಬಂತು. ನಿನ್ನೆ ಇನ್ನು ಮಲೇಷ್ಯಾದಲ್ಲೇ ಇದ್ವಿ ನಿನ್ನೆ. ಪೇಪರಲ್ಲಿ ಈಗಾಗಲೇ ಕೂಡ ಎಲ್ಲ ನ್ಯೂಸ್ ಮಾಧ್ಯಮ ಇದರಲ್ಲೆಲ್ಲ ಬಂತು. ನೋಡಿ ಮೇಡಮ್ ಅವರು, ನಮ್ಮ ರಾಮಂಜನಣ್ಣನವರು ಮೇಡಮ್ ಅವರು ಹೇಳಿದ್ದಾರೆ, ತಾವು ನಾಳೆ ಬರ್ತಾ ಇದ್ರಂತ ಗೊತ್ತಾಯಿತು, ಇಲಾಖೆಗೆ ಬನ್ನಿ, ನಮ್ಮ ಕ್ರೀಡಾ ಇಲಾಖೆಯಿಂದ ಮಕ್ಕಳಿಗೆ ಸನ್ಮಾನವನ್ನು ಆಯೋಜನೆ ಮಾಡಿದ್ದೇವೆ ಅಂತ ಹೇಳಿದ್ರೆ ಭಾಳ ಸಂತೋಷ ಮೇಡಮ್. ಯುವ ಸಬಲೀಕರಣ ಮತ್ತು ಕ್ರೀಡಾ ಇಲಾಖೆಯ ಉಪನಿರ್ದೇಶಕರಾದಂಥ ಮೇಡಮ್ ಗ್ರೇಸಿ ಮೇಡಮ್ ಅವರಿಗೆ ಭಾಳ ತುಂಬ ಹೃದಯ ಧನ್ಯವಾದಗಳನ್ನು ಸಲ್ಲಿಸ್ತೇನೆ. ಈ ಒಂದು ಕಾರ್ಯಕ್ರಮನ ನಮಗೆ ಅಚ್ಚುಕಟ್ಟಾಗಿ ಮಾಡಿ ಮಕ್ಕಳಿಗೆ ಅಭಿನಂದಿಸಿ, ಯಾಕಂದ್ರೆ ಕ್ರೀಡೆಗಳು ಯಾವಾಗಲೂ ಬೆಳಿಬೇಕಂತ ಹೇಳಕ್ಕೆ ಇಷ್ಟಪಡ್ತೀನಿ. ಯಾವೊಬ್ಬ ವ್ಯಕ್ತಿ ದೈಹಿಕವಾಗಿ ಸಾಮರ್ಥ್ಯ ಇರ್ತಾನೋ ಅವ್ನು ಮಾನಸಿಕವಾಗಿ ಸದೃಢ ಇರ್ತಾನೆ ಅಂತ ಹೇಳಕ್ಕೆ ಒಂದು ಕ್ರೀಡಾ ನಿದರ್ಶನ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಆ ನಿಟ್ಟಿನಲ್ಲಿ ಈ ಒಂದು ಕಾರ್ಯಕ್ರಮಕ್ಕೆ ವಿಶೇಷವಾಗಿ ನನ್ನ ಎಲ್ಲ ಆತ್ಮೀಯರು, ಈಗ ಮಹಾಂತೇಶ್ ಸರ್ ಆಗಿರ್ಬೋದು, ನಮ್ಮ ಏನು RMC ಕಾಲೇಜಿನ ಫಿಸಿಕಲ್ ಡೈರೆಕ್ಟರು, ಅದೇ ರೀತಿ ನಮ್ಮ ಅಶೋಕ್ ಸರ್ BITM ಕಾಲೇಜಿನ ಫಿಸಿಕಲ್ ಡೈರೆಕ್ಟರ್, ಅದೇ ರೀತಿ ನಮ್ಮ ಜಾಕೀರ್ ಸರ್ ಯುವ ಸಬಲೀಕರಣ ಕ್ರೀಡಾ ಇಲಾಖೆಯ ಹಾಕಿ ತರಬೇತುದಾರರು, ಹಾಗೂ ನಮ್ಮ ಬಳ್ಳಾರಿಯ ಹಾಕಿ ಅಸೋಸಿಯೇಷನ್ನ ಜನರಲ್ ಸೆಕ್ರೆಟರಿ ಆದಂಥ ನಮ್ಮ ಸಹೋದರರು, ಅದೇ ರೀತಿ ನನ್ನ ಕರಾಟೆ ಅಕಾಡೆಮಿಯ ಎಲ್ಲ ನನ್ನ ತರಬೇತುದಾರರಿಗೆ, ಪೇರೆಂಟ್ಸ್ಗಳಿಗೆ, ಪೋಷಕರಿಗೆ ಧನ್ಯವಾದ ಹೇಳಕ್ಕೆ ಇಷ್ಟಪಡ್ತೇನೆ. ಯಾಕೆ ತಮ್ಮ ಮಕ್ಕಳು ಈ ಮಟ್ಟಕ್ಕೆ ಬೆಳಿಬೇಕು ಅಂದರೆ ಅಷ್ಟು ಈಸಿ ಇಲ್ಲ. ಪ್ರತಿಯೊಂದು ಕರಾಟೆಯಲ್ಲಿ ಏನು ಮಾಡ್ತಾರೆ, ಪ್ರತಿಯೊಂದು ಹೆಜ್ಜೆಯನ್ನು ಕೂಡ ಬಹಳ ಇವರ ಜೀವನ ಜೊತೆಯಲ್ಲಿ, ಇವರ ಶಿಕ್ಷಣ ಜೊತೆಯಲ್ಲಿ ಉಪಯೋಗ ಆಗ್ತದೆ ಅಂತ ಈ ಮೂಲಕ ನಾನು ಹೇಳ್ತಾ ಇದ್ದೀನಿ. ಇವಾಗ ಯುವ ಸಬಲೀಕರಣ ಮತ್ತು ಕ್ರೀಡಾ ಇಲಾಖೆ ಇವರಿಗೆ ನಾನು ತುಂಬ ಹೃದಯದ ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ದೇನೆ.
ಇದು Surya news Kannada.